ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ನಲ್ಲಿ ಶ್ರೀ ಅನ್ನದಾನೇಶ್ವರ ಕಲಾ ವಿಜ್ಞಾನ ವಾಣಿಜ್ಯ ಜಿಸಿಎ ಮಹಾವಿದ್ಯಾಲಯ ಇವರ ವತಿಯಿಂದ ಅಕ್ಷರ ಜಾತ್ರೆ ಅಂಗವಾಗಿ ರಾಜ್ಯಮಟ್ಟದ ಉದ್ಯೋಗ ಮೇಳ ಸಂಸ್ಕೃತಿ ಹಮ್ಮಿಕೊಂಡಿದ್ದು ಇದರ ಪ್ರಯುಕ್ತ ಪತ್ರಿಕಾ ಮಾಧ್ಯಮಗಳ ಬಳಗದವರನ್ನ ಕರೆಸಿ ಪತ್ರಿಕಾ ಘೋಷಣೆ ಮುಖಾಂತರ ದಿನಾಂಕ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ಈ ಒಂದು ಕಾರ್ಯಕ್ರಮ ಕುರಿತು ಸಂಸ್ಥೆಯ ಮುಖಂಡರು ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡಿಕೊಂಡು ಕಾರ್ಯಕ್ರಮದ ರೂಪರೇಷೆಗಳನ್ನು ಕುರಿತು ಮಾತನಾಡಿದರು ಈ ಅಕ್ಷರ ದಾಸೋಹ ಇದೇ ಪ್ರಥಮ ಬಾರಿಗೆ ನರೇಗಲ್ನಲ್ಲಿ ನಡೆಯುತ್ತಿದ್ದು ಇದಕ್ಕಾಗಿ ಪ್ರತಿಯೊಬ್ಬ ಪತ್ರಿಕಾ ಮಾಧ್ಯಮದವರು ಕೋಡಿಕೊಂಡು ಯಶಸ್ವಿಗೊಳಿಸಬೇಕು ಎಂದು ಕೇಳಿಕೊಂಡರು ಬ್ಯೂರೋ ರಿಪೋರ್ಟರ್ ಶಿವಸಂಗಯ್ಯ ಅವರ್ ನ್ಯೂಸ್ ನರೇಗಲ್ ಫಸ್ಟ್ ಎಸ್ ಎ ಪ್ಲೇಸ್ ಬಾಯ್ ಮನದಾನ್ ಮೆಣಸಿಗೆ ಅಂತ ಪ್ಲೇಸ್ ಬೇಲೂರಿಗೆ ಸಾರಿ ಇನ್ನೊಂದು ಹೈಸ್ಕೂಲಿಗೆ ಇದು ಹೋಗಿ ಸರ್ ಹಂಗೆ ನಾವು ಪಿ ಯು ಕಾಲೇಜಿನೊಳಗೆ ಮತ್ತು ಡಿಗ್ರಿ ಕಾಲೇಜ್ ಹೇಳ್ಕೊಂಡು ಒಂದು ಮಾಡಿದ್ರಲ್ಲ ಫಸ್ಟ್ ಪ್ಲೇಸ್ ಎಸ್ ಎ ಪಿ ಯು ಕಾಲೇಜಿನೆರಗಲ್ಲು ಸೆಕೆಂಡ್ ಪ್ಲೇಸ್ ಎಮ್ ಕಾಮ್ ಬಿ ನಮ್ಮ ಪಿ ಜಿ ಸೆಂಟರ್ಗೆ ಸರ್ ಸೆಕೆಂಡ್ ಪ್ಲೇಸು ಥರ್ಡ್ ಪ್ಲೇಸ್ ಎಸ್ ಎ ಪಿ ಯು ಕಾಲೇಜ್ ಇದು ಕಾಲೇಜಿದೆ ಬಸವೇಶ್ವರ ಇದು ನಮ್ಮ ಪ್ರಬಂಧ ಸ್ಪರ್ಧಿ ಒಳಗೆ ಇದು ಐದರಿಂದ ಏಳು ಪ್ರಬಂಧ ಸ್ಪರ್ಧಿ ಒಳಗೆ ನಮ್ಮ ಸಿ ಬಿ ಎಸ್ ಸಿ ಮತ್ತು ಬಸವೇಶ್ವರ ಎರಡು ಬಸವೇಶ್ವರದ ಪೋಷ್ ಪ್ಲೇಸ್ ಬಂದರೆ ಅವರು ಸೆಕೆಂಡ್ ಮತ್ತು ತರ್ಡ್ ಪ್ಲೇಸ್ ಈ ರೀತಿ ಪ್ರೈಝ್ಗಳನ್ನು ನಾವು ಕೊಡಲಾಗಿ ಅವರಿಗೆ ಜ್ಞಾನ ಸೀರೆ ಮತ್ತು ವರ್ಷ ಸೀರೆ ಮತ್ತು ಪ್ರಬಂಧ ಸೀರೆ ಅಂತ ಮೂರು ಪ್ರಶಸ್ತಿಗಳನ್ನು ಕೊಡ್ತೀವಿ ಅದಕ್ಕೆ ಸಂಬಂಧಪಟ್ಟಂಥ ವಿಜಯಿಸಿ ಇದನ್ನು ನಿಮ್ಮೆಲ್ಲರ ತುರ್ಪಿಗೆ ಹಾಕಿ ಪ್ರಚಾರ

ಪತ್ರಿಕಾ ಮಿತ್ರರ ಒಂದು ಸಭೆಯಲ್ಲಿ ಹಾಸೆಂಡಾಗಿರ್ ವೇದಿಕೆ ಮೇಲೆ ಪ್ರಧಾನ ಕಾರ್ಯದರ್ಶಿಗಳೇ ಬಶ್ವೇಶ್ವರ ಪ್ರಾಥಮಿಕ ಶಾಲೆ ಜನ್ಮಾಕ್ಷರ ಟಿಕೆ ಕಾಳ್ಯಡ್ಸ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಅಡುಗೆಸ್ತಾರೆ ಅವತ್ತು ಅಂಧಸಂಸ್ಥೆಗಳು ಮುಖ್ಯವಿಸ್ತಾರೆ ಪತ್ರಿಕಾ ಮಾಧ್ಯಮ ಹಾಗೂ ನನ್ನ ಸೋದಿ ಬಹುಶಃ ಎಲ್ಲ ಅವರು ಸುಪಡಿಸಲು ಉಡೇಸರು ಸವಿಸ್ತಾರವಾಗಿ ತಿಳಿಸಿಕೊಂಡಿದ್ದಾರೆ ಈ ಪ್ರಚಾರ ಸಭೆ ನಮ್ಗೆ ಭಾಳ ಅರ್ಲಿ ಆಗಬೇಕಾಗಿತ್ತು ಕಾರಣಾಂತರಗಳಿಂದ ಸ್ವಲ್ಪ ಪರವಾಗಿಲ್ಲ ಇದನ್ನು ಸ್ವಲ್ಪ ವಿಸ್ತೃತವಾಗಿ ನೀವು ಪ್ರಚಾರ ಮಾಡಿಕೊಟ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದು ಪರಿಣಾಮಕಾರಿಯಾಗಿ ಆಗ್ತದ ಅಂತಕ್ಕಂಥ ಆಶಾಭಾವನೆಯಿಂದ ಕಾರ್ಯಕ್ರಮ ಆಯೋಜನೆ ಅಕ್ಷರ ಎರಡು ಸಾವಿರದ ಇಪ್ಪತ್ತೈದು ಹಾಲ್ಕೇಜಿ ಪ್ರಾರಂಭ ಆದರೂ ಕೂಡ ಗಜನ್ಗಢದಲ್ಲಿ ಆಯೋಜನ ಬಸವ ಪುರಾಣದಲ್ಲಿ ಕಾರಣಾಂತರಗಳಿಂದ ಅದು ಅದರ ಮುಂದುವರಿದ ಭಾಗವಾಗಿ ಅಕ್ಷರ ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಕ್ಯಾಂಪಸ್ನಲ್ಲಿ ಜರುಗ್ತಾ ಇದೆ ಅಜರ್ದ ಒಂದು ಪರಿಕಲ್ಪನೆ ಇದು ಅಕಾಡೆಮಿಕ್ ಆಗಿರಬೇಕು ಅಂತಕ್ಕಂಥದ್ದು ಮಕ್ಕಳಿಗೆ ಪ್ರಯೋಜನ ಆಗಿರಬೇಕು ಮಕ್ಕಳ ಪ್ರತಿಭೆಗಳು ಹೊರಹೊಮ್ಮಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಗಳ ಆಯೋಜನೆ ಮಾಡಿದೆ ಆಗಲಿ ಹೇಳಿದಂಗೆ ಉದ್ಯೋಗ ಒಂದು ಮೇಳ ಮತ್ತು ವಿಜ್ಞಾನ ಪ್ರದರ್ಶನ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಎಸ್ ಐ ಪದವಿ ಕಾಲೇಜಿನಲ್ಲಿ ಇದೆ ಅಗಸ್ತ್ಯ ಫೌಂಡೇಶನ್ ಬರ್ತಾ ಇದ್ದಾರೆ ಇನ್ಸ್ಪೈರ್ನ ಒಂದು ಇಪ್ಪತ್ತೈದು ಅವಾರ್ಡ್ಸ್ಗಳಾಗಿರ್ತಕ್ಕಂಥ ಇಪ್ಪತ್ತಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂತಹ ಒಂದು ಇಪ್ಪತ್ತೈದು ಮಾದರಿಗಳನ್ನು ಕೂಡ ಈ ಸಲ ಪ್ರದರ್ಶನ ಮಾಡ್ತಾ ಇದೆ ಟೋಟಲ್ ಆಗಿ ನಮ್ಮ ವಿವಿಧ ಅಂಗಸಂಸ್ಥೆಗಳಿಂದ ಒಂದು ಎರಡು ನೂರು ವಿಜ್ಞಾನ ಮಾದರಿಗಳ ಪ್ರದರ್ಶನ ಆಗ್ತಾ ಇದೆ ವಿಶೇಷವಾಗಿ ಒಂದು ತಾರಾಲಯ ಅದು ಎರಡು ದಿವಸವೂ ಕೂಡ ನಡೀತಾ ಇದೆ ಅದು ಬೇರೆ ದೂರದಲ್ಲಿ ಹೋಗಿ ನೋಡಲಿಕ್ಕೆ ಅವಕಾಶ ಆಗ್ತಾ ಇಲ್ಲ ಅದನ್ನು ಇಲ್ಲೇ ಒಂದು ಆಯ್ಸನೆ ಮಾಡಲಾಗಿದೆ ಒಂದು ಐದಕ್ಕೆ ಶೋಕ ಒಂದು ಮೂವತ್ತರಿಂದ ಮೂವತ್ತೈದು ಜನ ವಿದ್ಯಾರ್ಥಿಗಳದನ್ನು ನೋಡಲಿಕ್ಕೆ ಅವಕಾಶ ಇದೆ ಎರಡು ದಿವಸ ಅದು ಕಂಟಿನ್ಯೂಸ್ ಆಗಿ ಒಂದು ಪ್ರದರ್ಶನ ಇರ್ತಾರೆ ಅದು ಇಲ್ಲಿರ್ತಕ್ಕಂಥ ಪ್ರಾಥಮಿಕ ಶಾಲಾ ಮಕ್ಕಳು ಆಗಿರ್ಬೋದು ಗೌಡಶಾಲಾ ಮಕ್ಕಳು ಕಾಲೇಜು ಮಕ್ಕಳು ಕೂಡ ಅದನ್ನು ಉಪಯೋಗ ತಗೊಳ್ಳಿಕ್ಕೆ ಸಾಧ್ಯ ಹಾಗಾದ್ರೆ ಮೇಡಮ್ ಅವ್ರು ಹೇಳ್ದಂಗೆ ಅದು ವಿವಿಧತೆಯಲ್ಲಿ ಏಕತೆ ಅಂತಕ್ಕಂಥ ಒಂದು ಥೇಮ್ ಇಟ್ಕೊಂಡ ಇಲ್ಲಿ ಎಲ್ಲ ರಾಜ್ಯಗಳ ವೇಷಭೂಷಣಗಳನ್ನು ಧರಿಸಿರ್ತಕ್ಕಂಥವ್ರು ಇಲ್ಲಿ ನಾಡಗೀತೆಯೊಳಗೆ ಅವ್ರು ಪ್ರದರ್ಶನ ಮಾಡ್ತಾರೆ ಇದ್ದಾರೆ ನಾಡಗೀತೆಯೊಳಗೆ ಇರ್ತಾ ಇದ್ದಾರೆ ಈ ಒಂದು ಇಡೀ ಗ್ರೌಂಡ್ನಲ್ಲಿ ಆ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡಲಿಕ್ಕೆ ಪರಂಪೂಜ್ಯ ಶ್ರೀಗಳು ಅಪ್ಪಣೆ ಮಾಡಿದ ಕಾರಣದಿಂದ ಅವನ್ನೆಲ್ಲ ಚೆನ್ನಾಗಿ ನಮ್ಮ ಅಂಗಸಂಸ್ಥೆಗಳ ಎಲ್ಲ ಮುಖ್ಯಸ್ಥರು ಎಲ್ಲ ಸಿಬ್ಬಂದಿ ವರ್ಗದವರು ಅದನ್ನು ಚೆನ್ನಾಗಿ ರೂಪು ಮಾಡ್ತಾ ಇದ್ದಾರೆ ಅದನ್ನು ನೋಡಲಿಕ್ಕೆ ಪಕ್ಕದೂರವರು ವಿವಿಧ ಶಾಲೆ ಮಕ್ಕಳು ಬಂದ ಅದು ಭಾಳ ವಿಸ್ತೃತವಾಗಿ ಕಾರ್ಯಕ್ರಮ ಪರಿಣಾಮಕಾರಿ ಇರ್ತದೆ ಆ ಕಾರಣಕ್ಕಾಗಿ ನಾವು ಹೆಚ್ಚು ಪ್ರಚಾರ ಮಾಡಿ ಬರಬೇಕು ನಮ್ಮಲ್ಲಿ ಕರ್ಕೊಳ್ತಾ ಇದ್ದೀವಿ ಹಾಗೇನೆ ನಮಸ್ಕಾರಗಳನ್ನು ಸಲ್ಲಿಸಿ ಇಂದು ಏನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ ಈ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ನಮ್ಮ ನೆಚ್ಚಿನ ಹಿರಿಯರಾಗಿರ್ತಕ್ಕಂತಹ ಡಾಕ್ಟರ್ ಜಿ ಕೆ ಕಾಳೆಯವರೇ ಈ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀಯುತ ರವೀಂದ್ರನಾಥ ದೊಡ್ಡಬೇಟಿಯವರೇ ಹಾಗೆಯೇ ಪ್ರಚಾರ ಸಮಿತಿ ಒಟ್ಟಾರೆ ಈ ಅಕ್ಷರ ಜಾತ್ರೆಯ ಪ್ರಚಾರ ಸಮಿತಿಯ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಆ ಜಾತ್ರೆಯನ್ನು ನಡೆಸಿಕೊಂಡು ಹೋಗ್ತಕ್ಕಂತಹ ಗುರುತರವಾದ ಜವಾಬ್ದಾರಿಯನ್ನು ಹೊತ್ತುಕೊಂಡಿರ್ತಕ್ಕಂಥ ಎ ಪಿ ಗಾಣಗಿಯರ್ ಅವರೇ ಹಾಗೆ ಹಿರಿಯರಾಗಿರ್ತಕ್ಕಂಥ ಮರಡಿಮಡ್ಸರ್ ಅವರೇ ಮತ್ತು ಸಂಸ್ಥೆಯ ಸದಸ್ಯರಾಗಿರ್ತಕ್ಕಂಥ ಆತ್ಮೀಯ ಮಿತ್ರರಾಗಿರುವ ನಿಂದನಗೌಡ ಲಕ್ಕನಗೌಡವರೇ ಇಲ್ಲಿ ನೆರೆದಿರ್ತಕ್ಕಂಥ ಯಾವತ್ತು ಅಂಗ ಸಂಸ್ಥೆಗಳ ರಚರ್ಕರೇ ಸಿಬ್ಬಂದಿ ವರ್ಗದವರೇ ಉಪನ್ಯಾಸಕರೇ ಹಾಗೂ ನನ್ನ ಪತ್ರಿಕಾ ಬಳಗದ ಯಾವತ್ತು ಮಿತ್ರರು ಇದು ಎರಡು ವರ್ಷಗಳಿಂದ ಇದು ಒಂದು ರೀತಿ ಒಳಗ ಚಾಲನೆಯನ್ನು ಕೊಟ್ಕೊಂಡು ಬಂದಂಥ ಕಾರ್ಯ ಇದು ಇವತ್ತೇ ನಿರ್ಮಾಣ ಆದದ್ದು ನಾಳೆನೇ ಕಾರ್ಯಕ್ರಮ ಏನಲ್ಲ ಇದ್ರ ಬಗ್ಗೆ ಸರಿ ಜಾತ್ರೆ ಒಳಗಿನ ಪೂಜ್ಯರು ಇದನ್ನು ಅಕ್ಷರ ಜಾತ್ರೆ ಅಂತ ಅಂದ್ಕೊಂಡಂಥ ಒಂದು ಕಾನ್ಸೆಪ್ಟನ್ನು ಮೊದಲಿಗೆ ಅಲ್ಲಿ ಕೊಟ್ಟರು ಆಮೇಲೆ ಅದರ ಒಳಗೆ ನಾವು ವಿವಿಧ ಕಾರ್ಯಕ್ರಮಗಳು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳಿದರು ಆದ್ರ ಮೂರ್ತ ರೂಪ ಬಂದದ್ದು ಈ ತಿಂಗಳ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ಇದೀಗ ನಿನ್ನೆ ಮತ್ತು ಮೊನ್ನೆ ಎರಡು ದಿನಗಳ ಕಾಲ ಜಾತ್ರೆ ಮಾಡ್ಲಿಕ್ಕೆ ಅನ್ನದಾನೇಶ್ವರ ಒಂದ್ನೂರ ಎಪ್ಪತ್ತೈನೇ ಜಾತ್ರೆ ಮಾಡ್ಲಿಕ್ಕೆ ಕಂಡಿದ್ದೀವಿ ಅದು ಮುಗಿದು ಸ್ವಲ್ಪ ಸುಧಾರ್ಶ್ಕೋಬೇಕು ಅನ್ನೋದ್ರಾಗ ಮತ್ತ ಈ ಒಂದು ಜಾತ್ರೆ ಶುರುವಾಗಿರೋದು ಕೂಡ ಅದು ಕೂಡ ಒಂದು ಒತ್ತಡದ ಕೆಲಸನ ಅಕ್ಷರ ಜಾತ್ರೆ ನಾನು ಬಂದ ಚೆಂಡು ಅಂಗಳದಲ್ಲಿ ಅದನ್ನ ಹೆಂಗ್ ಆಡಿಸ್ತಿರೋ ಗೊತ್ತಿಲ್ಲ ಆಡಸ್ ಅರುಣ್ ಕುಲಕರ್ಣಿಯವ್ರು ಅದ್ ಅದೇನು ವ್ಯವಸ್ಥೆ ಮಾಡೋಕ್ಕೂ ನಾವು ಪ್ರಯತ್ನ ಮಾಡ್ತೀವಿ ಎಲ್ಲ ಆಫ್ ದ ರೆಕಾರ್ಡ್ ಒಂದು ಅನಿಸಿಕೆ ಬೆತ್ತದವರು ಇವತ್ತು ಇಲ್ಲಿ ಈ ಸಂಸ್ಥೆಯನ್ನು ಮಾಡಿದ್ದಿಲ್ಲ ಅಂದ್ರೆ ನಾನು ಈ ಜಾಗಲಿರ್ತಿದ್ದಿಲ್ಲ ನೀವೇ ಕೆಲವರು ಇಲ್ಲಿ ಬದುಕು ಕಟ್ಕೊಂಡಿದ್ದೀರಾ ಕೆಲವರು ಇದರಿಂದ ಏನೇನೋ ಆಗಿದೆ ಸೊ ಇದನ್ನ ಮತ್ತಿಷ್ಟು ಬೆಳೆಸಬೇಕು ಅಂತ ತಿಳ್ಕೊಂಡು ಈಗಿನ ಸರಿಗಳು ಸಂಕಲ್ಪ ಮಾಡಿದ್ರು ಸುಮಾರು ಎಂಬತ್ತೊಂಬತ್ತರಲ್ಲಿ ನಾವೇನು ಪ್ರಶಿಷ್ ಪ್ರೈಮರಿ ಮಾಡಿದ್ವಿ ನಮ್ಮ ಅಭಿನಯವನ್ನು ನಾನು ಅವಾಗ ಅವರು ಡಮಣಿ ಗಾಡಿ ಮಾಡೋಣ ಮೊನ್ನೆ ಸರಸಿ ಮೇಡಮ್ ಅಂತ ಹೋದ ವರ್ಷ ಈ ಗಾಡಿ ಯಾಕೋ ರಿಪೇರಿ ಮಾಡ್ಬೇಕಲ್ಲ ಮೊದಲು ಮಾಡಿದ್ರೆ ಏನಾಗ್ತದೆ ನೋಡಿ ಈ ಎಷ್ಟು ಸರ್ಪ್ರೈಸಿಂಗ್ ಅಂದ್ರೆ ನಾಳೆ ಜಾತ್ರೆ ಮಾಡೋದು ಅದೇ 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 ಗಾಡಿಯಾ ಬಹುಶಃ ಒಂದು ಮಾಸ್ಟ್ ಇಟ್ಟುಕೊಂಡು ಅದರದ್ದೇ ಒಂದು ಚೇರ್ ಮಾಡ್ತಾರ ತಿಳ್ಕೊಂಡು ಅದು ಒಂದು ಅಭಿಮಾನದಿಂದ ಹೇಳಿದ್ರು